ಸಾಗರ ತಾಲೂಕನ್ನ ಜಿಲ್ಲೆ ಮಾಡೋ ಪ್ರಸ್ತಾವನೆ ಅವೈಜ್ಞಾನಿಕ ಮತ್ತು ಅಪ್ರಸ್ತುತವಾದುದು ವಾದ ಬೇಡಿಕೆ ಆಘಾತಕಾರಿ ವಿಷಯ. ಇದಕ್ಕೆ ರಾಜ್ಯ ಸರ್ಕಾರ ಬೆಲೆ ಕೊಟ್ಟರೆ ಹಳ್ಳಿ ಹಳ್ಳಿಯಲ್ಲೂ ಹೋರಾಟ ಮಾಡುವ ಎಚ್ಚರಿಕೆಯನ್ನ ಶಾಂತವೇರಿ ಗೋಪಾಲಗೌಡ ಟ್ರಸ್ಟ್ನ ಕಲ್ಲೂರು ಮೇಘರಾಜ್ ಎಚ್ಚರಿಕೆ ನೀಡಿದ್ದಾರೆ. ಯಾವುದೋ ಒಂದು ಹಿತಾಸಕ್ತಿ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲು ಮಲೆನಾಡು ಜಿಲ್ಲೆ ಒಡೆಯಲು ಹೊರಟಿದ್ದಾರೆ. ಇದರಿಂದ ಹಿಂದೆ ಸರಿಯಬೇಕೆಂದು ಹೋರಾಟ ಸಂಘಟನೆಗಳಿಗೂ ಅವರು ಮನವಿ ಮಾಡಿಕೊಂಡರು. ಹೊಸನಗರ, ಸಾಗರ, ಸಿದ್ದಾಪುರ, ಶಿಕಾರಿಪುರ, ಸೊರಬ ಸೇರಿಕೊಂಡು ಜಿಲ್ಲಾ ಕೇಂದ್ರವನ್ನಾಗಿ ಸಾಗರವನ್ನ ಮಾಡಬೇಕೆಂದು ಹೋರಾಟ ಮಾಡಲಾಗುತ್ತಿದ್ದು, ಮಲೆನಾಡು ವಿಭಜನೆ ಮಾಡೋದಕ್ಕೆ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಎಂದು ಹೇಳಿದರು.
ಹೊಸನಗರ, ಸಾಗರ, ಸೊರಬ ತಾಲೂಕನ್ನು ಸೇರಿಸ್ಕೊಂಡು ಅಲ್ಲಿ ಸಿದ್ದಾಪುರ ತಾಲೂಕನ್ನು ಸೇರಿಸ್ಕೊಂಡು ಸಾಗರ ಜಿಲ್ಲೆಯನ್ನು ಮಾಡಬೇಕು ಅನ್ನೋ ಒಂದು ಪ್ರಸ್ತಾವನೆ ಇವತ್ತು ಸಾಗರ ಭಾಗದಿಂದ ಬಂದಿದೆ. ಅದು ಅವೈಜ್ಞಾನಿಕ ಮತ್ತು ಅಪ್ರಸ್ತುತವಾದಂಥ ಬೇಡಿಕೆ ಅಂತ ನಮ್ಮ ಸಂಘಟನೆ ತೀವ್ರವಾಗಿ ಈ ಬೇಡಿಕೆಯನ್ನು ಖಂಡಿಸುತ್ತೆ. ಇದು ಈಗಾಗಲೇ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಆಗಸ್ಟ್ ಹದಿನೈದರಂದು ಚನ್ನಗಿರಿ ಮತ್ತು ಹೊನ್ನಾಳಿ ತಾಲೂಕನ್ನು ವಿಭಜನೆ ಮಾಡಿ ಅಂದಿನ ಮುಖ್ಯಮಂತ್ರಿಗಳಾಗಿದ್ದಂಥ ಜೆ ಎಚ್ ಪಟೇಲರು ದೊಡ್ಡ ತಪ್ಪನ್ನು ಮಾಡಿದ್ರು. ಶಿವಮೊಗ್ಗ ಜಿಲ್ಲೆಯನ್ನು ವಿಭಜನೆ ವಿಭಜನೆ ಮಾಡಿ ದಾವಣಗೆರೆ ಜಿಲ್ಲೆಗೆ ಸೇರಿಸಿ ಅದೊಂದು ದೊಡ್ಡ ಆಘಾತವನ್ನು ನಮ್ಮ ಜಿಲ್ಲೆಗೆ ಉಂಟು ಮಾಡಿದ್ದು. ನಮ್ಮ ಕಮರ್ಷಿಯಲ್ ಜಿಲ್ಲೆಗಳಾದಂಥ, ವಾಣಿಜ್ಯ ಜಿಲ್ಲೆಗಳಾದಂಥ ತಾಲೂಕುಗಳಾದಂಥ ದಾವಣಗೆರೆ, ಇದು ಚನ್ನಗಿರಿ ಮತ್ತು ಹೊನ್ನಾಳಿಯನ್ನು ವಿಭಜನೆ ಮಾಡಿದ್ದು ನಮಗೆ ಆ ದೊಡ್ಡ ಆಘಾತ ನಮ್ಮ ಜಿಲ್ಲೆಗೆ. ಈಗ ಮತ್ತೆ ನಮ್ಮ ಜಿಲ್ಲೆಯ ಅಖಂಡತೆಯನ್ನು ಛಿದ್ರ ಮಾಡಿ ಒಡೆದು ಈಗ ಸಾಗರ, ಸೊರಬ ಮತ್ತು ಶಿಕಾರಿ ಇದು ನಮ್ಮ ಹೊಸನಗರ ತಾಲೂಕನ್ನು ಸೇರಿಸಿ ಜೊತೆಯಲ್ಲಿ ಸಿದ್ದಾಪುರವನ್ನು ಸೇರಿ ಸೇರಿಸಿ ಹೊಸ ತಾ ಜಿಲ್ಲೆಯನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. ಈ ವಿಭಜನೆ ನಿಜಕ್ಕೂ ನಮಗೆ ಆಘಾತಕಾರಿಯಾದಂತಹ ವಿಚಾರ. ನಾವು ಇದನ್ನು ನಮ್ಮ ಹೊಸನಗರ ತಾಲೂಕು ಮತ್ತು ಈ ಮಲೆನಾಡು ಭಾಗದ ಜನ, ಶಿವಮೊಗ್ಗದಿಂದ ಎಲ್ಲ ಜನರು ಇವತ್ತು ಇದನ್ನು ವಿರೋಧ ಮಾಡ್ತೀವಿ. ಇದು ಏನಾದರೂ ರಾಜ್ಯ ಸರ್ಕಾರ ಇದಕ್ಕೆ ಬೆಲೆ ಕೊಟ್ಟರೆ ನಾವು ನಿರಂತರವಾದಂತಹ ಹಳ್ಳಿ ಹಳ್ಳಿಗಳಲ್ಲಿ ರಸ್ತೆ ತಡೆ ಮಾಡಿ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ತೀವಿ ಅನ್ನುವ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ನಮ್ಮ ಸಂಘಟನೆ ಬಯಸ್ ಬಯಸ್ ಬಯಸುತ್ತೆ. ಯಾವುದೇ ಕಾರಣಕ್ಕೂ ಭೌಗೋಳಿಕವಾಗಿ, ಸಾಂಸ್ಕೃತಿಕವಾಗಿ, ಚಾರಿತ್ರಿಕವಾಗಿ, ಭಾಷಾವಾರು ಭಾಷೆಯ ದೃಷ್ಟಿಯಿಂದ ಭಾಷೆಯ ಸಾಮ್ ಸಾಮ್ಯತೆ ಇರ್ತಕ್ಕಂಥ ನಮ್ಮ ಮಲೆನಾಡನ್ನು ಇವರು ವಿಭಜನೆ ಮಾಡ್ತಕ್ಕಂಥದ್ದು ಯಾವುದೋ ಒಂದು ಹಿತಾಸಕ್ತಿಯನ್ನು ಇಟ್ಕೊಂಡು ಮಾಡಿ ಈ ಕೂಗನ್ನು ಎಬ್ಬಿಸ್ ಎಬ್ಬಿಸಿರ್ತಕ್ಕಂಥದ್ದು ನಿಜಕ್ಕೂ ಆಘಾತಕಾರಿ ಅಂಶ. ಯಾವುದೇ ಕಾರಣಕ್ಕೂ ಈ ಪ್ರಸ್ತಾವನೆಯನ್ನು, ಬೇಡಿಕೆಯನ್ನು ಕೈ ಬಿಡ ಕೈ ಬಿಡಬೇಕು ಅಂಥೇಳಿ ನಮ್ಮ ಆ ಭಾಗದ ಹೋರಾಟಗಾರರಲ್ಲಿ ನಾವು ಮನವಿ ಮಾಡ್ತಾಯಿದ್ದೀವಿ. ಇವರು ಕೇವಲ ಯಾವುದೋ ಒಂದು ಹಿತಾಸಕ್ತಿಗಾಗಿ ರಾಜಕೀಯ ಬ- ಬೇಳೆ ಬೇಯಿಸ್ಕೊಳ್ಳಿಕ್ಕಾಗಿ ಇವರು ಈ ಕೂಸ ಕೂಗನ್ನು ಎಬ್ಬಿಸಿದ್ದಾರೆ. ಇದನ್ನು ನಮ್ಮ ಸಂಘಟನೆ ತೀವ್ರವಾಗಿ ಖಂಡಿಸುತ್ತೆ ಮತ್ತು ಮುಂದಿನ ದಿನಗಳಲ್ಲಿ ಇವರು ಇದೇ ಬೇಡಿಕೆಯನ್ನು ಮುಂದಿಟ್ಟುಕೊಂಡು ಹೋರಾಟ ಮಾಡಿದ್ರೆ ನಾವು ಪ್ರತಿಯಾಗಿ ಹೋರಾಟ ಮಾಡ್ತಕ್ಕಂಥ.